ನಮಸ್ಕಾರ, ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ತುಮಕೂರು ನಗರದಲ್ಲಿ ಪ್ರಪ್ರಥಮವಾಗಿ ವಿಜಯಲಕ್ಷ್ಮಿ ಅವರ ಅಧ್ಯಕ್ಷತೆಯಲ್ಲಿ ವೀರವನಿತೆ ಒನಕೆ ಓಬವ್ವನ ಜಯಂತ್ಯೋತ್ಸವವನ್ನು ಆಯೋಜನೆ ಮಾಡಲಾಗಿತ್ತು.
ಮಹಿಳೆಯರಿಂದ ಮೊದಲ ಬಾರಿಗೆ ಒನಕೆ ಓಬವ್ವ ಅವರ ಸಂಘವನ್ನ ಮಹಿಳೆಯರು ರಚನೆ ಮಾಡಿದ್ದು, ಅವರಿಂದ ಮೊದಲ ಬಾರಿಗೆ ಓಬವ್ವ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ವೀರವನಿತೆ ಓಬವ್ವ ಸಂಘದ ಅಧ್ಯಕ್ಷೆಯಾದ ವಿಜಯಲಕ್ಷ್ಮಿ, ಮಹಿಳೆಯರಿಗೆ ಸಮಾಜದಲ್ಲಿ ಸೂಕ್ತ ರೀತಿಯ ಸ್ಥಾನಮಾನದ ಕೊರತೆ ಇದ್ದು, ಅದನ್ನ ತೊಲಗಿಸಲು ಓಬವ್ವನ ಹೆಸರಿನಲ್ಲಿ ಮಹಿಳೆಯರು ಮುನ್ನೆಲೆಗೆ ಬರಬೇಕಾಗಿದೆ. ವೀರವನಿತೆ ಓಬವ್ವನ ಶೌರ್ಯ, ಧೈರ್ಯ ಮತ್ತು ಸಾಮರ್ಥ್ಯ ಎಲ್ಲವೂ ಮಹಿಳೆಯರಿಗೆ ಪ್ರೇರಣೆಯಾಗಿದೆ. ಸಮಾಜದಲ್ಲಿ ನಿರಂತರವಾಗಿ ಶೋಷಣೆಗೆ ಒಳಪಡುವ ಮಹಿಳೆಯರು ಓಬವ್ವನ ರೀತಿ ಮುನ್ನಡೆಯಬೇಕು. ಹಾಗಾಗಿ ಈ ಸಂಘ ಕೆಲಸ ಮಾಡಲಿ ಅಂತ ತಿಳಿಸಿದರು.
ವೀರವನಿತೆ ಒನಕೆ ಓಬವ್ವ ಮಹಿಳಾ ಬಳಗ ಅಂತ ಏನು ಸ್ಥಾಪನೆ ಮಾಡಬೇಕಾದ್ರೆ ಕೇವಲ ಒಂದು ತಿಂಗಳಾಗಿತ್ತು ನಾನು ಸ್ಥಾಪನೆ ಮಾಡಿ. ನಾನು ಸ್ಥಾಪನೆ ಮಾಡಿ ವಾಟ್ಸಪ್ ಗ್ರೂಪ್ನಲ್ಲಿ ಎಲ್ಲರಿಗೂ ನಾನು ಶೇರ್ ಮಾಡಿದೆ ನನ್ನ ಮಹಿಳಾ ಮಣಿಗಳಿಗೆ. ಅದು ಬರೀ ನಾವು ಸ್ಟಾರ್ಟ್ ಮಾಡಿದಾಗ ನನ್ನ ಜೊತೆ ಮೂರು ಜನ ಇದ್ದರು. ಇವತ್ತು ಮುನ್ನೂರು ಜನ ಹೆಣ್ಮಕ್ಳು ವಾಟ್ಸಪ್ನಲ್ಲಿ ನನಗೆ ಮೆಸೇಜ್ ಮಾಡ್ತಿದ್ದಾರೆ, ನಿಮ್ಮ ಬಳಗಕ್ಕೆ ನಮ್ಮನ್ನು ಸೇರಿಸ್ಕೊಳ್ಳಿ, ನಮ್ಮನ್ನು ಸದಸ್ಯತ್ವ ಕೊಡಿ ಅಂತ ಹೇಳ್ತಿದ್ದಾರೆ. ಇವತ್ತಿನ ದಿನ ನಂದು ನೂರ ಎಂಬತ್ತು ಜನ ಹೆಣ್ಮಕ್ಳು ಟೀಮ್ ಕಟ್ಟಿದ್ದೀವಿ. ನಾನು ಏನು ಹೇಳ್ತಿದ್ದೀನಿ ಅಂದರೆ, ಪ್ರತಿಯೊಂದು ಹೆಣ್ಣು ಯಾವುದ್ರಲ್ಲೂ ಕಮ್ಮಿ ಇಲ್ಲ. ಮದರ್ ತೆರಿಸಾ ಇರ್ಬೋದು, ಚೆನ್ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಒನಕೆ ಓಬವ್ವ ಇರ್ಬೋದು, ಮತ್ತು ನಮ್ಮ ಇಂದಿರಾ ಗಾಂಧಿ ದೇಶ ಆಳ್ದಂಥ ಮಹಿಳೆ, ಎಲ್ಲ ಥರದಲ್ಲೂ ಮಹಿಳೆ ಮುಂದಿದ್ದಾರೆ. ಆ ಮಹಿಳೆಯರನ್ನ ಮುಖಾಂತರ ನಾವು ಅವರ ಆಗು ಹೋಗುಗಳನ್ನ ತಿಳ್ಕೊಂಡು ಅವರ ದಾರಿಲಿ ನಡಿಬೇಕು. ಮತ್ತು ನಾವು ಹೆಣ್ಣು ಯಾರಿಗೂ ಏನು ಕಮ್ಮಿ ಇಲ್ಲ, ಗಂಡಿಗೆ ಸಮಸ ಸಮಾನವಾಗಿ ಹೆಣ್ಮಕ್ಳು ದುಡಿತಾ ಇದ್ದಾರೆ. ಇವತ್ತು ಪ್ರತಿಯೊಂದು ಕ್ಷೇತ್ರದಲ್ಲೂ ಹೆಣ್ಮಕ್ಳು ಮುನ್ನಡೆಯಲ್ಲಿದ್ದಾರೆ. ಅದಕ್ಕೋಸ್ಕರ ನಾನು ಪ್ರತಿಯೊಂದು ಹೆಣ್ಮಕ್ಳಿಗೂ ಮನೆ ಮಠ ಎಲ್ಲ ಮಕ್ಕಳನ್ನ ಎಲ್ಲ ಬದಿಗೊತ್ತು ಎಲ್ಲ ನನ್ನ ಜೊತೆಲಿರೋ ನನ್ನ ಮಹಿಳೆಯರು ಏನಿದ್ದಾರೆ ಪ್ರತಿಯೊಂದು ನಾನು ಒಂದೇ ಗ್ರೂಪಲ್ಲಿ ಒಂದು ವಾಟ್ಸಪ್ ಹಾಕಿದ್ರೆ ಸಾಕು, ಪ್ರತಿ ಟೈಮಲ್ಲೂ ಅವ್ರು ಇನ್ ಟೈಮ್ ನನಗೆ ಸಹಕರಿಸಿದ್ದಕ್ಕೆ ಇವತ್ತು ನಾನು ಇಲ್ಲಿ ನಿಂತ್ಕೊಂಡು ಮಾತಾಡೋಕ್ಕೆ ಅವಕಾಶ ಸಿಕ್ಕಿದೆ.
ಮೊರಾರ್ಜಿ ವಸತಿ ಶಾಲೆಯಂತೆ ಮಹಿಳೆಯರಿಗೆ ಓಬವ್ವನ ಹೆಸರಿನಲ್ಲಿ ಶಾಲೆ ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಸಂಘ ನಿರಂತರ ಹೋರಾಟ ನಡೆಸುತ್ತಿದೆ. ಪ್ರತಿ ವರ್ಷವೂ ಇದೇ ರೀತಿಯಾಗಿ ಅದ್ದೂರಿಯಾಗಿ ಒನಕೆ ಓಬವ್ವನ ಜಯಂತಿಯನ್ನ ಆಚರಣೆ ಮಾಡುವುದರೊಂದಿಗೆ ಓಬವ್ವನ ಕೀರ್ತಿ ಪತಾಕೆಯನ್ನ ರಾಜ್ಯದ ಮೂಲೆ ಮೂಲೆಗೆ ತಿಳಿಸುವ ಕೆಲಸ ಮಾಡಲಾಗುತ್ತೆ ಅಂದರು. ಇನ್ನು ಇದಕ್ಕೆ ರಾಜ್ಯ ಸರ್ಕಾರ ಪೂರಕವಾಗಿ ಕೆಲಸ ಮಾಡಬೇಕಾಗಿದೆ ಎಂದು ಆಗ್ರಹಿಸಿದರು.
ಬಳಗದಿಂದ ವಸತಿ ಶಾಲಾ ಹೆಸರಲ್ಲಿ ಒಂದು ನಾವು
ಹೆಸರು ಪ್ರಾರಂಭ
ಪ್ರಾರಂಭ ಮಾಡಬೇಕು ಅನ್ನೋದು ನಮ್ಮ ಇಚ್ಛೆ.
ಒಂದು ಬೇಡಿಕೆ.
ಹೆಣ್ಣು ಮಗಳು ಬರೀ ಕೋಟೆ ಕಾಯೋದಷ್ಟೇ, ಅವರು ಅವ್ರ ಕೋಟೆ ಕಾಯೋ ಹೆಂಡತಿ ಅಲ್ಲ ಅವಳು, ಅವಳು ದೇಶನೇ ಕಾಯ್ತಾಳೆ ಅನ್ನೋ ಒಂದು ಮಾದರಿನ ತಂದ್ಕೊಟ್ಟಿದ್ದು ನಮ್ಮ ವೀರವನಿತೆ ಒನಕೆ ಓಬವ್ವ. ಹಾಗಾಗಿ ನಾನು ಯಾಕೆ ಅಂತ ಅಂದರೆ, ನಮ್ಮ ಹೆಣ್ಮಕ್ಳು ಯಾರು ಹೋಗಿ ನಮ್ಮ ಗ ಗಂಡು ಮಕ್ಳ ಹತ್ರ ಏನೇ ಒಂದು ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಳಕ್ಕಾಗಲ್ಲ. ಹಾಗಾಗಿ ನಾವು ಅಧ್ಯಕ್ಷರನ್ನ ಮಾಡ್ಕೊಂಡಿದ್ದೀವಿ, ನಮ್ಮ ವಿಜಯ ಮೇಡಮ್ ಅವ್ರನ್ನ ಹಾಗೂ ನಮ್ಮ ಪ್ರೇಮಿಳಾ ಮೇಡಮ್ ಅವ್ರನ್ನ ಉಪಾಧ್ಯಕ್ಷರು ಮಾಡ್ಕೊಂಡಿದ್ದೀವಿ. ನಮ್ಮೆಲ್ಲ ಸದಸ್ಯರಿಗೂ ನಮಗೆ ಖುಷಿ ಆಗುತ್ತೆ. ನಮ್ಗೆ ಏನೇ ಒಂದು ಅವಕಾಶ ಇದ್ರೂ ಅವ್ರ ಮೂಲಕ ನಾವು ಹೋಗ್ತೀವಿ, ಎಲ್ಲೇ ಏನು ಬಂದರೂ ನಾವು ಜಯಿಸ್ತೀವಿ. ಆ ವೀರವನಿತೆ ಒನಕೆ ಓಬವ್ವ ನಾವು ದೇಶನ ಯಾವ ಥರ ಆಳಿದ್ದಾರೆ, ಯಾವ ಥರ ಒಂದು ಇತಿಹಾಸದ ಪುಟದಲ್ಲಿ ನಿಂತಿದ್ದಾರೆ ಅನ್ನೋದನ್ನ ನಾವು ಎತ್ತಿ ಹಿಡಿತೀವಿ ಅಂತ ಹೇಳಿ ನಾವು ಇಷ್ಟು ಜನನು ಆ ತಾಯಿ ನಮ್ಮಮ್ಮನಿಗೆ ಸ್ಮರಿಸ್ತಾ ಇದ್ದೀವಿ.
ಹೆಸರನ್ನು ಉಳಿಸ್ತೀವಿ.
ಇನ್ನು ಕಾರ್ಯಕ್ರಮದಲ್ಲಿ ತುಮಕೂರು ನಗರ ಶಾಸಕ ಜಿಬಿ ಜ್ಯೋತಿ ಗಣೇಶ್, ತುಮಕೂರು ಮಹಾನಗರ ಪಾಲಿಕೆ ಮೇಯರ್ ಆದ ಪ್ರಭಾವತಿ ಸುದೇಶ್ವರ್, ಕಾಂಗ್ರೆಸ್ ಮುಖಂಡ ಮುರಳೀಧರ್ ಹಾಲಪ್ಪ ಮತ್ತಿತರರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಅಂಜನ್ ಕುಮಾರ್ ಜೊತೆ ರಜನಿಕಾಂತ್, ಅಮೋಘ್ ಟಿವಿ, ತುಮಕೂರು.
ಮೈಸೂರು ರಾಜ್ಯ ಅಂತ ಇದ್ದ ರಾಜ್ಯ ಈಗ ಕರ್ನಾಟಕ ಎಂದು ಮರುನಾಮಕರಣಗೊಂಡು ಐವತ್ತು ವರ್ಷ ಪೂರೈಸಿರುವುದರ ಅಂಗವಾಗಿ ತುಮಕೂರಿನಲ್ಲಿ ಕನ್ನಡ ಸೇನಾ ವತಿಯಿಂದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಹಲವಾರು ಕನ್ನಡ ಸೇನೆಯ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಕರ್ನಾಟಕ ಎಂದು ಐವತ್ತು ವರ್ಷ ಪೂರೈಸಿರುವುದರ ಅಂಗವಾಗಿ ಕನ್ನಡ ಸೇನೆ ವತಿಯಿಂದ ಕನ್ನಡ ಪರ ಹೋರಾಟ ಮಾಡುವ ಬಗ್ಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷ ಧನಿಯಾ ಕುಮಾರ್, ಕನ್ನಡ ಸೇನೆ ಮೂವತ್ತಾರು ವರ್ಷಗಳಿಂದ ಜನರ ಸೇವೆ ಹಾಗೂ ಹೋರಾಟ ಮಾಡಿಕೊಂಡು ಬಂದಿದೆ. ತುಮಕೂರಿನಲ್ಲಿ ಕ್ರೀಡೆ ಹಾಗೂ ಯಾವ ಕಾರ್ಯಕ್ರಮ ಮಾಡಿದರೂ ಅಲ್ಲಿ ಕನ್ನಡ ಸೇನೆ ಇರುವುದು. ಕನ್ನಡ ಸೇನೆ ಜಾತಿ ಮತ ಇಲ್ಲ, ನಾವು ದುಡ್ಡು ಇಸ್ಕೊಳ್ಳೋರು ಅಲ್ಲ, ಕೊಡೋರು ಅಲ್ಲ. ನಮ್ದು ಕರ್ನಾಟಕದಲ್ಲಿರುವ ಕನ್ನಡಿಗರ ಸೇವೆ ಮಾಡುವುದು. ತುಮಕೂರು ನಗರದ ಕೆಲವು ರಸ್ತೆಗೆ ಕನ್ನಡ ಸೇನೆಯ ಹೆಸರು ಇಡಬೇಕು ಅಂದುಕೊಂಡಿದ್ದೇವೆ. ಹಾಗೆ ಕೋವಿಡ್ ಸಂದರ್ಭದಲ್ಲಿ ಹೆಣಗಳಿಗೆ ಶಾಸ್ತ್ರ ಸಂಸ್ಕಾರದ ಮೂಲಕ ಮಣ್ಣು ಮಾಡಲಾಗಿತ್ತು. ಹೀಗೆ ಕನ್ನಡ ಸಂಘದ ವತಿಯಿಂದ ಸಮಾಜ ಸುಧಾರಣಾ ಕಾರ್ಯಕ್ರಮಗಳು ನಡೆಯುತ್ತಿರುತ್ತವೆ ಎಂದರು.
ನೋಡೋಕ್ಕಾಗ್ತಿರ್ಲಿಲ್ಲ ಆ ಹೆಣಗಳನ್ನ, ಅಂಥವ್ರನ್ನೆಲ್ಲ ತಗೊಂಡೋಗಿ ಇವತ್ತು ಕೂಡ ಅವರಿಗೆ ಸಂಸ್ಕಾರ ಅದೇನೇನೈತೆ ನೆರವೇರಿಸಿ ಅವ್ರನ್ನ ಸ್ವರ್ಗಕ್ಕೆ ಕಳಿಸೋದ್ರಲ್ಲಿ ಯಶಸ್ವಿಯಾಗಿ ಆ ತುಮಕೂರಿನ ಹೆಸರನ್ನು ಉತ್ತುಂಗಕ್ಕೆ ಏರಿಸಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಕನ್ನಡ ಸೇನೆಯಿಂದ ಧನ್ಯವಾದಗಳು. ಇವತ್ತು ಕನ್ನಡ ಸೇನೆ ಇತಿಹಾಸ ಇರೋಂಥ ಸಂಘಟನೆ, ಒಂದು ವಾರದ್ದು ಸಂಘಟನೆ ಅಲ್ಲ ಇದು, ತಿಂಗಳು ಸಂಘಟನೆ ಅಲ್ಲ. ಬರೀ ಇಪ್ಪತ್ನಾಲ್ಕು ಗಂಟೆ ಬರೀ ಕಾರ್ಡ್ ಓಡಿಸ್ಕೊಳಕ್ಕೆ, ಇಲ್ಲ ಚ ಯಾವ್ದಾನ ಚೆಕ್ ಪೋಸ್ಟ್ಗೆ ಹೋಗೋಕ್ಕೆ, ಇಲ್ಲ ಯಾರ್ದನ ಒಂದು ಇತ್ತೀಚಿನ ದಿನಗಳಲ್ಲಿ ನಾನು ಭಾಳಷ್ಟು ನೋಡ್ಬಿಟ್ಟಿದ್ದೀನಿ, ಬಾಳೆಯಲ್ಲಿ ಎಷ್ಟು ಒಡ್ಸ್ಕೊಂಬಿಡ್ತಾರೆ ಕಾರ್ಡನ್ನ, ಅದನ್ನೆಲ್ಲ ಹೋಗಿ ನಾವು ಆ ಕಾರ್ಯಕ್ರಮ ಮಾಡ್ತೀವಿ, ಈ ಕಾರ್ಯಕ್ರಮ ಮಾಡ್ತೀವಿ ಅಂತ. ಇದು ಎಲ್ಲೋ ಒಂದು ಕಡೆ ಪ್ರಮುಖವಾಗಿ ಪ್ರಾಮಾಣಿಕವಾಗಿ ಏನು ಸಂಘಟನೆ ಮಾಡ್ತಿರ್ತಾರೆ ಅವ್ರಿಗೆ ಏಟಾಗ್ತಿದೆ. ಏಕೆಂದರೆ ಯಾರೋ ಒಂದಿಬ್ಬರು ಮಾಡೋದ್ರಿಂದ ಎಲ್ಲ ಸಂಘಟನೆಗಳಿಗೂ ಇದು ಏಟಾಗ್ತಿದೆ. ಅದರಿಂದ ಈ ಥರ ಬಿಡಬೇಕು. ಆಮೇಲೆ ಸಂಘಟನೆಗಳು ಯಾವತ್ತೂ ಸಂಘಟನೆಯಾಗಿರಿ, ನೀವು ಕಾನೂನನ್ನು ಕೈಗೆತ್ಕೊಳಕ್ಕೆ ಹೋಗಬೇಡಿ ಯಾರನ್ನು ಕೂಡ. ಯಾವತ್ತೂ ಕೂಡ ಕಾನೂನು ಮೀರಿ ನಾವೇನು ಕೂಡ ಮಾಡಿಕೂಡ್ದು. ಈ ನಿಟ್ಟಿನಲ್ಲಿ ಕನ್ನಡ ಸೇನೆ ಈ ಕನ್ನಡ ಸೇನೆ ಭಾಳಷ್ಟು ಮೂವತ್ತ ಐದು ವರ್ಷಗಳಿಂದ ನಿರಂತರವಾಗಿ ಎಲ್ಲೂ ಕೂಡ ಒಂದು ಕಪ್ಪು ಚುಕ್ಕೆ ಇಲ್ದಲೇ ತುಮಕೂರು ಜಿಲ್ಲೆಯಲ್ಲಿ ಭಾಳಷ್ಟು ಹೋರಾಟ ಮಾಡ್ಕೊಂಬಂದು ಒಂದು ಸರ್ಕಾರಿ ಈ ಮುದ್ರಣಾಳಿದ್ದು ಪಾದಯಾತ್ರೆ ಮುಖಾಂತರ ಹೋಗಿ ಮುಖ್ಯಮಂತ್ರಿ ಅವಾಗ ಕುಮಾರಸ್ವಾಮಿ ಅವರಿದ್ದರು, ಅವ್ರಿಗೂ ಕೂಡ ಮನವಿ ಕೊಟ್ಟು ಈಗ ಈಗಾಗಲೇ ಅವರು ಕೆಲವು ಕಾರ್ಮಿಕರು ಮೈಸೂರಿನಲ್ಲಿ ಕೆಲವು ಕಡೆಯನ್ನೆಲ್ಲ ಸೇರಿಸಿದ್ದಾರೆ. ಭಾಳಷ್ಟು ಹೋರಾಟ ಇದೆ. ದೀಪಕ್ ಕೇಬಲ್ ಅಂತೇಳಿ ಕನ್ನಡ ಬಾವುಟವನ್ನು ಕಿತ್ತಾಕಿದಾಗ ಹತ್ತರಿಂದ ಹನ್ನೆರಡು ಸಾವಿರ ಜನ ಸೇರಿಸಿ ಅವತ್ತು ಅದೇ ಜಿಲ್ಲಾಧಿಕಾರಿ.
ಇನ್ನು ಕನ್ನಡ ಸೇನೆ ರಾಜ್ಯ ಅಧ್ಯಕ್ಷ ಕೆಆರ್ ಕುಮಾರ್ ಮಾತನಾಡಿ, ಕನ್ನಡದ ಬಗ್ಗೆ ಪ್ರಾಮಾಣಿಕವಾಗಿ ಹೋರಾಟ ಮಾಡಿ ಕೆಲವೊಂದು ಪರಿಹಾರ ಮಾಡಿದ್ದೇವೆ. ನಾವು ಲಂಚ ತೆಗೆದುಕೊಂಡು ಕೆಲಸ ಮಾಡುತ್ತಿಲ್ಲ, ಜನರಿಗೆ ಅನುಕೂಲವಾಗಬೇಕು ಎಂಬುವ ನಿಟ್ಟಿನಲ್ಲಿ ಕೆಲಸವನ್ನ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದೇವೆ. ಜೋಗ ಜಲಪಾತದಲ್ಲಿರುವ ಕನ್ನಡ ತಾಯಿ ಭುವನೇಶ್ವರಿಯನ್ನ ತೋರಿಸಿಕೊಟ್ಟವರು ನಾವೇ. ಜಿಲ್ಲೆಯಾದ್ಯಂತ ಸಂಘಟನೆ ಮಾಡಿ ಕೆಲಸ ಮಾಡಿದರೆ ರಾಜ್ಯಾದ್ಯಂತ ಕನ್ನಡ ಸೇನೆ ಬೆಳೆದು ಹಲವಾರು ಅನ್ಯಾಯ ತಡೆಯಲು ಸಾಧ್ಯವಾಗುತ್ತೆ. ಆಟೋಗಳಿಗೆ ಕನ್ನಡದ ಸೇನೆಗೆ ಆಟೋಗಳಿಗೆ ಟಾಪ್ನನ್ನ ಸ್ವಂತ ದುಡ್ಡಿನಿಂದ ಕೊಡಿಸುತ್ತೇವೆ ಎಂದರು.
ಬೆಳಿಗ್ಗೆ ಎದ್ರೆ ಅವ್ರಿಗೊಂದು ಫೋಟೋನೇ ಬರ್ತದೆ. ಕಾವೇರಿ ಹೋರಾಟ ದಿನನಿತ್ಯ ಮಾಡೋದು ಬೈ ಜಿಲ್ಲಾ. ನೀನು ಎಲ್ಲೂ ಹೋಗ್ಬೇಡ, ಈ ಸಂಘಟನೆ ಫಸ್ಟು ಕೆ ಆರ್ ಕುಮಾರ್ ಕನ್ನಡ ಸೇನೆ ಹತ್ರ ಹೋಗು. ಅಂದರೆ ನಾವು ರಾಜ್ಯ ಮಟ್ಟದಲ್ಲಿ ಅದೊಂದು ಹೆಸರು ಮಾಡಿದಾಗ ಧನ್ಯಕುಮಾರ್ ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಕುಟುಂಬದ ರೀತಿಯಲ್ಲಿ, ನಾವು ಅವರೆಲ್ಲ ಒಂದು ಕುಟುಂಬದ ರೀತಿಯಲ್ಲಿ ಒಂದು ಸಂಘಟನೆನ ಕಟ್ಟಿರೋದು. ಸಂಘಟನೆಯಿಂದಲೇ ದುಡ್ಡು ಮಾಡಬೇಕು ಅಂದಿದ್ರೆ ಇವತ್ತು ಬೇರೆ ರೋಲ್ ಕಾಲ್ ಮಾಡೋದು ಹೋರಾಟಗಾರ ಬೇಕಾದಷ್ಟು ಜನ ಇದ್ದಾರೆ. ನಾವು ಬೆಳಗ್ಗೆ ಎದ್ದು ಇಲ್ಲಿ ಎಲ್ಲ ವಸೂಲಿ ಮಾಡ್ಕೊಂಡು ಬರ್ಬೋದಪ್ಪ. ಎಲ್ಲೆಲ್ಲಿ ಬಂಡೆಗಳಿದ್ದಾವೆ, ಡಿ ಸಿ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಮಂತ್ರಿ
Avere.
ಎಲ್ಲರೂ. ಇವತ್ತು ನಮ್ಮ ನಮ್ಮಲ್ಲಿ ಅವು ಮಾತುಕತೆಗಳು ಬರ್ತವೆ. ಏ ನೋಡೋ, ಇವ್ರ ಜೊತೆ ಇರ್ತಾರೆ, ನೋಡು ಅಲ್ಲಿ ಹೋಗಿ ಅಲ್ಲಿ ಎಮ್ ಎಲ್ ಎ ತಾಕೊಂಬಂದ, ಮಿನಿಸ್ಟರ್ ತಗೊಂಬಂದ. ನಾವು ಹಾಳಾದಲ್ದೆ ನಮ್ಮ ಜೊತೆಲಿ ಇರೋರು ನಾನು ಮಾಡ್ತೀವಿ, ತಿರ್ಗಿ ಅವ್ನು ಬರ್ತಾನೆ, ಏ ನಾವು ಎಷ್ಟು ಕೊಡ್ತಾರೆ ಬಿಡೋಣ, ಅವರೇ ಒಂದು ಗುಂಪು ಗುಂಪುಗಳು ಮಾಡ್ಕೊತಾರೆ. ಆ ನಿಟ್ಟಿನಲ್ಲಿ ಹೋದಾಗ ಕನ್ನಡವೂ ಕೊಲೆಯನ್ನು ಮಾಡುವಂಥದ್ದು, ಕನ್ನಡದ ಚಳುವಳಿಗಾರಾಗಿ ಒಂದು ಕೆಟ್ಟ ಹೆಸರು ತೊಗೊಳ್ಳುವಂಥದ್ದು. ಇದು ರಾಜ್ಯದಲ್ಲಿ ಅನೇಕ ವಿಧಗಳು ನಡ್ಕೊತಾ ಇದೆ, ನೂರು ಸಂಘಟನೆಗಳು ಹುಡ್ತಾ ಇದೆ. ಇವತ್ತೇನು ಧನ್ಯಕುಮಾರ್ ಜೊತೆಗೆ ತುಮಕೂರಲ್ಲಿ ಎಷ್ಟು ಹುಡ್ತಾವೋ ಅಷ್ಟು ಸಾಯ್ತವೆ. ಇಡೀ ರಾಜ್ಯದಲ್ಲಿ ಬೆಂಗಳೂರಲ್ಲೂ ಅಷ್ಟೇ ಅಷ್ಟು ಹುಡ್ತಾವೆ, ಅಷ್ಟು ಸತ್ತೋಯ್ತಾ ಇದ್ದಾವೆ. ಯಾವ ಪ್ರಾಮಾಣಿಕವಾಗಿ ಮಾಡ್ತಾ ಇಲ್ಲ ಕನ್ನಡ ಪರ ಸಂಘಟನೆ. ಇವತ್ತೇನೋ ಒಂದು ಕನ್ನಡ ಶಾಲೆ ಇದ್ದರೆ ಏನೋ ಮಾಡ್ಬೋದಂತ. ಇವತ್ತು ಪ್ರಾಮಾಣಿಕವಾಗಿ ನಮ್ಮ ಕೈಲಾದ ಒಂದು ಸಹಾಯ ಮಾಡಿದ್ರೆ, ಒಂದು ಹೋರಾಟ ಮಾಡಿದ್ರೆ ಅದು ಶಾಶ್ವತವಾಗಿ ಉಳಿಯುವಂಥದ್ದು. ಇವತ್ತು ಧನ್ಯಕುಮಾರ್ ಅವರು ಇಂಡಸ್ಟ್ರಿ ಕೈಗಾರಿಕಾ ನಗರದಲ್ಲಿ ಕನ್ನಡ ಧ್ವಜವನ್ನು ತೆಗೆದಾಗ ಹೇಳಿದ್ರು, ನಮ್ಗೆ ಈ ಥರ ಆಗ್ಬಿಟ್ಟಿದೆ ಅಧ್ಯಕ್ಷ, ಎಲ್ಲ ಬರಬೇಕು ಅಂತ. ಸೋಮಶೇಖರ ಡಿ ಸಿ ಅವರು ನಮ್ಮ ಸ್ನೇಹಿತರೆ ಕೇಳಿ, ಅಲ್ಲಿಂದ ನಾವು ಒಂದು ಇಪ್ಪತ್ತೈದು ಕಾರಲ್ಲಿ ಬಂತು. ಇಲ್ಲಿ ಬೆಂಗಳೂರಿಂದ ಇಪ್ಪತ್ತೈದು ಕಾರಲ್ಲೆಲ್ಲ ಕನ್ನಡ ಧ್ವಜಗಳು ಹಾಕೊಂಬಂದು ಇಲ್ಲಿ ಇವರು ಜನರೆಲ್ಲ ಕಾರ್ಯಕರ್ತರು ಕಳಿಸ್ತು. ಅದೇ ಒಂದೇ ಗಂಟೆಯಲ್ಲಿ ಆ ಧ್ವಜವನ್ನು ಒಂದು ನಿಲ್ಲಿಸುವಂಥದ್ದು ಡಿ ಸಿ ಬಂದು. ಅಂದರೆ ಅದು ಒಂದು ಕನ್ನಡದ ಶಕ್ತಿ.
ಅದು ಒಂದು ಕನ್ನಡದ ಶಕ್ತಿಯಾಗಿ ಮಾರ್ಪಡುತ್ತೆ ಇವತ್ತು. ಆ ನಿಟ್ಟಲ್ಲಿ ನಾವು ನೀವೆಲ್ಲರೂ ಸೇರಿ ಒಂದು ಪ್ರಾಮಾಣಿಕವಾಗಿ ಹೋರಾಟ ಮಾಡೋಣ. ಇವತ್ತು ನೋಡಿ, ನಾವು ಬೆಂಗಳೂರು ನಗರದಲ್ಲಿ ಮಹಾಕುವೆಂಪು ರಸ್ತೆಯನ್ನು ಹೆಸರಿಕ್ಕಿದ್ದೀವಿ, ತಾರಾಸು ರಸ್ತೆಯನ್ನು ಹೆಸರಿಕ್ಕಿದ್ದೀವಿ. ಇವೆಲ್ಲ ಶಾಶ್ವತವಾಗಿ ಹೆಸರು ಉಳಿಯೋದು.
ಈ ಕಾರ್ಯಕ್ರಮದಲ್ಲಿ ಕನ್ನಡ ಸೇನೆ ರಾಜ್ಯ ಅಧ್ಯಕ್ಷರು ಕೆಆರ್ ಕುಮಾರ್, ತುಮಕೂರು ಜಿಲ್ಲಾ ಅಧ್ಯಕ್ಷರು ಧನಿಯಾ ಕುಮಾರ್, ಆಟೋ ಸಂಘದ ಅಧ್ಯಕ್ಷರು ನಟರಾಜೇಗೌಡ, ಮಹಿಳಾ ಜಿಲ್ಲಾ ಅಧ್ಯಕ್ಷ ಚೇತನ್, ಹೀಗೆ ಹಲವಾರು ಕನ್ನಡ ಸೇನೆಯ ಮುಖಂಡರು ಭಾಗಿಯಾಗಿದ್ದರು. ಚೇತನ್, Amoggh T V, Tumakuru.
Sira ತಾಲೂಕಿನ ತಾವರೆಕೆರೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪಿಎಸ್ಐ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಸಾರ್ವಜನಿಕ ಕುಂದುಕೊರತೆ ಸಭೆ ನಡೆಯಿತು.
ತಾವರೆಕೆರೆ ಪೊಲೀಸ್ ಠಾಣೆಯಲ್ಲಿ ತಮ್ಮ ಠಾಣೆ ಸರಹದ್ದು ಮಟ್ಟದ ಪರಿಶಿಷ್ಟ ಜಾತಿ ಪಂಗಡಗಳ ಕುಂದುಕೊರತೆ ಸಭೆ ನಡೆಸಿ ದೇಶದಲ್ಲಿ ಶೋಷಿತ ಸಮುದಾಯಗಳ ಮೇಲೆ ನಡೆಯುವಂತಹ ದೌರ್ಜನ್ಯ ಕಡಿಮೆಯಾಗಿವೆ. ಸಂಘಟನೆಗಳ ಮುಖಂಡರು ಇಂಥ ಪ್ರಕರಣ ನಡೆದಾಗ ಸಂತ್ರಸ್ತರಿಗೆ ನೆರವಾಗುವ ಜೊತೆಗೆ ದೂರು ದಾಖಲಿಸಿದರೆ ತಪ್ಪಿತಸ್ಥರ ವಿರುದ್ಧ ತ್ವರಿತವಾಗಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಪೊಲೀಸ್ ಇಲಾಖೆ ಜೊತೆಗೆ ಸಾರ್ವಜನಿಕರು ಸಮಸ್ಯೆಗಳನ್ನು ಮುಕ್ತವಾಗಿ ಚರ್ಚಿಸಿ ಸಮಸ್ಯೆ ಪರಿಹರಿಸಿಕೊಳ್ಳಬೇಕು ಎಂದರು.
ಗುಡದರಂಗಪ್ಪರು ಹೇಳ್ದಂಗೆ ಎಲ್ಲ ರೋಡ್ಗೆ ಬಂದಿದ್ದಾರೆ. ಎಲ್ಲ ಮುಂದಕ್ಕೆ ಶೀಟ್ ಹಾಕೊಳ್ಳೋದು, ಇಲ್ಲ ಅಂತಂದ್ರೆ ಏನಾದ್ರು ಕಾರ್ಟೂನ್ ಅಂಟಿಸೋದು, ಇವನ್ನೆಲ್ಲ ಮಾಡ್ತಾರೆ.
ಸರ್, ನಾವು ಆರ್ಚ್ ಕಟ್ ಅಲ್ಲ ಸರ್, ನಾವು ಆರ್ಚ್ ಕಟ್ಟಿದ್ದು ದೇವಸ್ಥಾನ ಚೆನ್ನಾಗಿ ಕಾಣಲಿ, ರೋಡ್ ಚೆನ್ನಾಗಿ ಕಾಣಲಿ, ಅದೇ ತಪ್ಪು ಮಾಡಬಾರ್ದು.
ಇಲ್ಲ, ಮಾತಾಡಿ ಹೇಳ್ತೀನಿ ಕೇಳಿ.
ಸರ್, ಈಗ ನೀವು ಒಂದು ಇವ್ರಿಗೆ ಹಾಕಿ ಸರ್.
ನೀವು.
ಸರ್, ಅಲ್ಲ, ಇವ್ರಿಗೆ ಎನ್ ಎಸ್ ಕಾರ್ನರ್ ಇವ್ರಿಗೆ ಪಿ ಡಬ್ಲ್ಯೂ ಡಿ ಅಂತ ಅವ್ರದ್ದೇ ಸರ್ ಅಧಿಕಾರ ಇರೋದು.
ಅಲ್ಲ, ಪಂಚಾಯತಿ ಮಾಡ್ಬೋದು, ಪಿ ಡಬ್ಲ್ಯೂ ಡಿ ಬೇಡ.
ಅಲ್ಲ, ನೀವೊಂದು ಲೆಟರ್ ಹಾಕಿ.
ಇವ್ರಿಗೆ ಇವ್ರಿಗೆ
ಏನಾಯ್ತು ಸರ್, ಒಂದೇ ಟೈಮಿಗೆ ಸರಿ ಸ್ಕೂಲ್ ವ್ಯಾನ್ಗಳು ಬರ್ತವೆ, ಬಸ್ಸನ್ನು ಬರ್ತದೆ ಸರ್.
ಅದೇ ಅದೇ ಗೊತ್ತು ಗೊತ್ತು ಗೊತ್ತು.
ಆ ಕಡೆಯಿಂದ ಜನ ಎಲ್ಲ ಡೈರಿಯಾಗೂ ಕರೆಕ್ಟಾಗಿ ಎಂಟು ಗಂಟೆಗೆ ಕ್ಲೋಸ್ ಆಗ್ತದೆ ಬಿಡಿ.
ಅದು ಅಲ್ಲಿ ರೋಡ್.
ಮಕ್ಕಳು ಮನೆಯಲ್ಲಿ ಓದಲು ಸಾಧ್ಯವಾಗುವುದಿಲ್ಲ ಎಂಬ ಕಾರಣಕ್ಕೆ ಅದೆಷ್ಟೋ ಪೋಷಕರು ತಮ್ಮ ಮಕ್ಕಳನ್ನ ವಸತಿ ಶಾಲೆಯಲ್ಲಿ ಓದಲು ಸೇರಿಸುತ್ತಾರೆ. ಆದರೆ ಇಲ್ಲಿನ ಶಿಕ್ಷಕರು ಮಕ್ಕಳನ್ನ ಅಮಾನುಷವಾಗಿ ನೋಡಿಕೊಳ್ಳುತ್ತಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಹೌದು, ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಯಲುವಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ದೂರದ ಊರುಗಳಿಂದ ಅದೆಷ್ಟೋ ಮಕ್ಕಳನ್ನ ಓದಲು ಕಳುಹಿಸುತ್ತಾರೆ. ವಸತಿಯೊಂದಿಗೆ ಓದುವ ಅವಕಾಶ ಇರೋದ್ರಿಂದ ಈ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಆರರಿಂದ ಹತ್ತನೇ ತರಗತಿಯ ಇನ್ನೂರ ಐವತ್ತು ಮಕ್ಕಳು ವ್ಯಾಸಂಗ ಮಾಡ್ತಿದ್ದಾರೆ. ಆದರೆ ಇಲ್ಲಿನ ಶಿಕ್ಷಕರು ಮಾತ್ರ ಮಕ್ಕಳನ್ನ ಅಮಾನುಷವಾಗಿ ನೋಡಿಕೊಳ್ಳುತ್ತಿರುವುದು ಶೋಚನೀಯ ಸಂಗತಿಯಾಗಿದೆ.
ಈ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಮಕ್ಕಳನ್ನು ಮಲದ ಗುಂಡಿಯೊಳಗೆ ಸ್ವಚ್ಛಗೊಳಿಸಲು ಇಳಿಸಿರುವಂತಹ ಅಮಾನುಷ ಕೃತ್ಯ ತಡವಾಗಿ ಬೆಳಕಿಗೆ ಬಂದಿದೆ. ವಸತಿಯೊಂದಿಗೆ ವಿದ್ಯಾಭ್ಯಾಸ ಮಾಡುವ ಅವಕಾಶ ಇರುವ ಈ ಶಾಲೆಯಲ್ಲಿ ಮಕ್ಕಳನ್ನು ಸಂಬಂಧ ಪಡೆದ ಕೆಲಸಗಳಿಗೆ ತೊಡಗಿಸಿಕೊಂಡಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಇಷ್ಟು ಮಾತ್ರವಲ್ಲದೆ ವಸತಿ ನಿಲಯದ ಶಿಕ್ಷಕರು ಇಲ್ಲಿನ ಮಕ್ಕಳಿಗೆ ಸಾಕಷ್ಟು ಹಿಂಸೆ ನೀಡುತ್ತಿದ್ದಾರೆ ಎಂಬ ಆತಂಕ ಮೂಡಿಸುವ ಹೇಳಿಕೆಯನ್ನ ಅದೇ ಶಾಲೆಯ ವಿದ್ಯಾರ್ಥಿ ಹೇಳಿಕೊಂಡಿದ್ದಾನೆ. ಎಷ್ಟೆಲ್ಲ ಹಿಂಸೆ ಮತ್ತು ದೌರ್ಜನ್ಯ ನಡೆಯುತ್ತಿದ್ದರೂ ಮೇಲಧಿಕಾರಿಗಳು ವಸತಿ ನಿಲಯಕ್ಕೆ ಭೇಟಿ ಕೊಟ್ಟರೆ ಅವರಿಗೆ ಹೇಳದಂತೆ ವಿದ್ಯಾರ್ಥಿಗಳಿಗೆ ಭಯ ಮೂಡಿಸಿದ್ದಾರೆ ಇಲ್ಲಿನ ಶಿಕ್ಷಕಿಯರು.
ಕೇಳಿದಾಗ ಸೋಹೇಲ್ ಸರ್ ಈ ಥರ ಹೇಳಿದ್ರು ಸರ್,
ಹಾಂ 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 ಏನು ಕೈ ಕಾಲು ಮುರಿದಾಕ ಏನು ಹೇಳ್ದ?
ನಿಮ್ಮ ಕೈ ಕಾಲು ಎಲ್ಲ ಮುರಿದಾಕ್ಬಿಟ್ಟು ಎತ್ಕೊಂಡು ಹೋಗ್ಬೇಕಾ, ನಿಮ್ಮ ಮನೆ ಹತ್ರ ಹಾಕ್ಬಿಟ್ಟು ಜೈಲಿಗೆ ಹಾಕ್ತೀನಿ.
ಯಾರು?
ಸೋಹೇಲ್ ಸರ್ ಹೇಳಿದ್ರು ಸರ್.
ಹಾಂ, ಮತ್ತು ಪ್ರಿನ್ಸಿಪಲ್ ಮೇಡಮ್ ಹೇಳಿದ್ರು, ಏನು ಹೇಳಿದ್ರು ಗೊತ್ತು?
ಪ್ರಿನ್ಸಿಪಲ್ಗೆ ಗೊತ್ತಾಗಿ ಹೇಳಿದ್ರು. ಕೇಳಿದ್ದಕ್ಕೆ ಏನು ಅಭಿಷೇಕ್ ಈ ಥರ ನಡೀತಂತೆ ಅಂತ ಕೇಳಿದ್ರು ಸರ್.
ಹಾಂ
ಸೋಹೇಲ್ ಸರ್ ಇಟ್ಕೊಂಡು ನಾನು ಆ ಥರ ಹೇಳಿ ಅಂದೇ ಇಲ್ಲ ಮೇಡಮ್, ನಾನು ನಾನು ಅಂದಿದ್ದು ಟೀಚರ್ಸ್ ಹೊಡೆದ್ರೆ ಏನಾದ್ರು ನೀವು ಸಾಯೋ ಮಟ್ಟಿಗೆ ಹೊಡಿತಾರಾ, ಕೈ ಕಾಲು ಮುರಿದೋ ಮಟ್ಟಿಗೆ ಹೊಡಿತಾರಾ ಅಂದೆ ಅಂತೇಳಿ ಸರ್. ಮತ್ತೆ ಕ್ಲಾಸಿಗೆ ಬಂದು ಅದೇ ಥರ ಹೇಳಿದರು ಸರ್.
ಹ್ಞೂ, ಇದು ಪ್ರಿನ್ಸಿಪಲ್ ಮೇಡಮ್ ಏನೋ ಕೈ ಕಾಲು ಮುರಿದ್ಬೇಡಿ, ನಾನು ನೋಡ್ಕೊತೀನಿ ಅಂತ ಹೇಳಿದ್ದು ನಿಜನಾ?
Yes sir.
ಏನು ಹೇಳಿದ್ರು?
ಆ ಈ ಥರ ಹೇಳಿದ್ರು ಸರ್. ಮತ್ತು ಅದನ್ನು
ಏನು ಯಾವ ಥರ?
ನೀವು ಅಭಿಷೇಕ್ ಸರ್ ಸ ಪ್ರಿನ್ಸಿಪಲ್ ಅಂದರೆ ಗೊತ್ತಿಲ್ಲ ಸರ್, ಸೋಹೇಲ್ ಸರ್ ಹೇಳಿ ಸರ್, ಪ್ರಿನ್ಸಿಪಲಿಗೆ ನಮ್ಗೆ ಒಳ್ಳೆ ಇದು ಕೊಟ್ಟರು, ಸ್ಟೂಡೆಂಟ್ಸ್ ಬೇಕಾದರೆ ಕೈ ಕಾಲು ಮುರಿದಾಕಿ ನಾನು ನೋಡ್ಕೊತೀನಿ, ನಿಮಗೇನು ಪ್ರಾಬ್ಲಮ್ ಆಗೋಲ್ಲ ಅಂದರು ಸರ್.
ಹಾಂ, ಪ್ರಿನ್ಸಿಪಲ್ ಮೇಡಮ್ ಅವ್ರಿಗೆ ಹೇಳಿದ್ದಾ?
ಎಸ್ ಸರ್, ಅದು ನಿಜಾನ ಸುಳ್ಳೋ ಗೊತ್ತಿಲ್ಲ ಸರ್. ಸೋಹೇಲ್ ಸರ್ ಮಾತ್ರ ನಮ್ಮ ಕ್ಲಾಸಲ್ಲಿ ಅಂದರು ಸರ್ ಈ ಥರ.
ಹ್ಞೂ ಹ್ಞೂ ಹ್ಞೂ
ಸೋಹೇಲ್ ಸರ್ದು ಇನ್ನೂ ಜಾಸ್ತಿ ಕಂಪ್ಲೇಂಟ್ಸ್ ಇದೆ ಸರ್. ಇದ್ರೆ ನಮ್ಮ ಟೆಂತವ್ರು ಜಾಸ್ತಿ ಜನ ಕಂಪ್ಲೇಂಟ್ ಹೇಳ್ಬೇಕು ಹೇಳ್ಬೇಕು ಅಂತ ವೆಯ್ಟ್ ಮಾಡ್ತಾರೆ ಸರ್. ಆದರೆ ಭಯ ಸರ್, ಎಲ್ಲಿ ಹೊರ್ಟೋಗ್ತೀವಿ ಗೊತ್ತಾನೆ ಹೊಡೆದ್ಬಿಡ್ತಾರೆ ಅನ್ನೋ ಭಯದಿಂದ ಒಬ್ಬರು ಹೇಳ್ತಾರೆ ಸರ್.
ಭಯ ಯಾಕೆ ಪಡ್ತೀರ?
ಏನಾಯ್ತಾ? ಹಾಂ, ಏನಾದ್ರು ಏನಾಗಿದೆ ಹೇಳು? ಏನು ಬ್ಯಾಗ್ ಹಾಕೊಂಡು ಪನಿಷ್ಮೆಂಟ್ ಕೊಟ್ರಾ? ಹಾಂ ಹಾಂ ನೋಡ್ತಾ ಇದ್ದಾ? ಹ್ಞೂ ಹ್ಞೂ.
ಒಟ್ಟಾರೆಯಾಗಿ ಮಕ್ಕಳ ಭವಿಷ್ಯ ಉಜ್ವಲವಾಗಿರಲೆಂದು ವಸತಿ ಶಾಲೆಗೆ ಮಕ್ಕಳನ್ನ ಸೇರಿಸಿದ್ರೆ ಅದೇ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡಲು ಹೊರಟಿರುವ ಇಂತಹ ಶಿಕ್ಷಕರ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ.
ಸರ್.
ಈ ಕಡೆ ಬನ್ನಿ ಸರ್. ಮಕ್ಕಳಿಗೆ ಈ ಥರ ಟಾರ್ಚರ್ ಕೊಡಬಾರ್ದು.
ಅಲ್ಲ ಸರ್, ಅಲ್ಲ, ಹೇಳೋವರೆಗೂ ಕೇಳಿ ಸರ್.
ಏನು ಇದು ಪನಿಷ್ಮೆಂಟ್ ಈ ಥರ ಕೊಡೋದಾ?
ಸರ್,
ಓದೋ ಮಕ್ಕಳಿಗೆ ಫಿಸಿಕಲಿ ಮೆಂಟಲಿ ಏನಾಗ್ತಾರೆ ಅವರು?
ಹೇಳೋವರೆಗೂ ಕೇಳಿ ಸರ್, ಮಾತಾಡೋಣ ಸರ್ ನಾವಿಬ್ಬರು.
ಅಲ್ಲಲ್ಲ, ಮಾತಾಡೋದಲ್ಲ ನೀವು.
ಅಲ್ಲ ಸರ್, ನಾವಿಬ್ಬರು ಮಾತಾಡೋಣ.
ಇದು ಸರಿಯಾದ ಟೀಚರ್ ಲಕ್ಷಣ ಅಲ್ಲ ಇದು. ಮಕ್ಕಳಿಗೆ ಹಿಂಸೆ ಕೊಟ್ಟು ಓದಿ ಅಂತ ಯಾರೂ ಹೇಳಿಲ್ಲ.
ಗೊತ್ತಿಲ್ಲ ಸರ್, ನಾವು ಮಾತಾಡೋಣ.
ಹರ್ಷವರ್ಧನ್, Amoggh T V, Kolar. Kolar ಜಿಲ್ಲೆಯ ಸುನಪಕುಂಟೆ ಗ್ರಾಮದಲ್ಲಿ ಮನೆ ಕುಸಿದು ಎಂಟು ಜನರು ಗಾಯಗೊಂಡಿದ್ದ ಘಟನೆಗೆ ಸಂಬಂಧಿಸಿದಂತೆ ಘಟನಾ ಸ್ಥಳಕ್ಕೆ ಕೋಲಾರ ಸಂಸದ ಮುನಿಸ್ವಾಮಿ ಭೇಟಿ ನೀಡಿದ್ದು ಕುಟುಂಬದ ನೆರವಿಗೆ ಸಹಾಯ ಮಾಡಿದ್ದಾರೆ.
ಸುನಪಕುಂಟೆ ಗ್ರಾಮದ ಶ್ರೀನಿವಾಸ್ ಎನ್ನುವವರಿಗೆ ಸೇರಿದ್ದ ಕಲ್ಲು ಚಪ್ಪಡಿ ಮನೆ ಕಳೆದ ಗುರುವಾರ ಕುಸಿದು ಬಿದ್ದಿದ್ದು, ಮನೆ ಕುಸಿದಿದ್ದರೂ ಇದುವರೆಗೂ ಜಿಲ್ಲಾಡಳಿತಕ್ಕೆ ಮುಳಬಾಗಿಲು ತಹಶೀಲ್ದಾರ್ ಯಾವುದೇ ಮಾಹಿತಿ ನೀಡದೆ ತಾತ್ಸರ ಮನೋಭಾವ ತೋರಿದ್ರು. ವಿಷಯ ತಿಳಿದು ಘಟನಾ ಸ್ಥಳಕ್ಕೆ ಸಂಸದ ಮುನಿಸ್ವಾಮಿ ಭೇಟಿ ನೀಡಿ ಮನೆ ನಿರ್ಮಾಣಕ್ಕೆ ಎರಡು ಲಕ್ಷ ಹಣ, ಮನೆ ನಿರ್ಮಾಣದ ಸಾಮಗ್ರಿ ಸಹಾಯ ಮಾಡಿದ್ದಾರೆ. ಇನ್ನು ಘಟನೆಯ ಬಗ್ಗೆ ಮಾಹಿತಿ ನೀಡಿದ ಮುಳಬಾಗಿಲು ತಹಶೀಲ್ದಾರ್ಗೆ ಸಂಸದರು ಫೋನ್ ಮಾಡಿ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ರಾತ್ರಿ ವೇಳೆ ಮನೆಯಲ್ಲಿದ್ದ ಸಿಲಿಂಡರ್ ಸ್ಫೋಟವಾಗಿ ಒಂಬತ್ತು ತಿಂಗಳ ಹಸುಗೂಸು ಸೇರಿ ಒಂದೇ ಕುಟುಂಬದ ಏಳು ಜನರಿಗೆ ಗಂಭೀರ ಗಾಯವಾಗಿ ಬೆಳಗಾವಿಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ ಘಟನೆ ಗೋಕಾಕ ತಾಲೂಕಿನ ಅಕ್ಕತಂಗೇರ ಹಾಳದಲ್ಲಿ ನಡೆದಿದೆ.
ರಾತ್ರಿ ಮಲಗಿರುವಾಗ ಸಿಲಿಂಡರ್ ಸೋರಿಕೆಯಾಗಿ ವಾಸನೆ ಕಂಡು ಬಂದಿದ್ದರಿಂದ ಮೊಬೈಲ್ ಟಾರ್ಚ್ ಆನ್ ಮಾಡಿ ನೋಡಲು ಹೋದಾಗ ಏಕಾಏಕಿ ಸಿಲಿಂಡರ್ ಸ್ಫೋಟವಾಗಿ ಸ್ಫೋಟದ ರಭಸಕ್ಕೆ ಮನೆಯ ಹಂಚುಗಳು ಹಾರಿ ಹೋಗಿ ಮನೆಯಲ್ಲಿನ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿವೆ. ಸಿಲಿಂಡರ್ ಸ್ಫೋಟದಲ್ಲಿ ಮನೆಯವರಾದ ರಾಜಶ್ರೀ ನಿರ್ವಾಣಿ, ಅಶೋಕ್ ನಿರ್ವಾಣಿ, ಸೋಮನಗೌಡ, ದೀಪಾ, ನವೀನ್, ವಿದ್ಯಾ, ಬಸನಗೌಡ ನಿರ್ವಾಣಿ ಗಾಯಗೊಂಡವರಾಗಿದ್ದು ಬೆಳಗಾವಿ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು, ಇನ್ನುಳಿದವರಿಗೆ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡುತ್ತಿದ್ದಾರೆ. ಅಂಕಲಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಂದಿಕೆರೆ ಹೋಬಳಿಯ ರಾಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಸ್ತೆ ಡಾಂಬರ್ ಪ್ಯಾಚ್ ವರ್ಕ್ ಮಾಡಲಾಗಿದ್ದು, ಅದು ಕಳಪೆ ಕಾಮಗಾರಿಯಿಂದ ಕೂಡಿದೆ ಅಂತ ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಜಾಣೆಹಾರ್, ಅಜ್ಜಿಗುಡ್ಡೆ ಹಾಸ್ಟೆಲ್, ಸಿದ್ದನಕಟ್ಟೆ, ತಿಮ್ಮನಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಪಿಡಬ್ಲ್ಯೂಡಿ ಅವರು ರಸ್ತೆ ಕಾಮಗಾರಿಗಳನ್ನ ಮಾಡಿದ್ದು, ರಸ್ತೆ ಪ್ಯಾಚ್ ವರ್ಕ್ ಕೆಲಸದಲ್ಲಿ ಕಳಪೆ ಕಾಮಗಾರಿ ಎದ್ದು ಕಾಣ್ತಾ ಇದೆ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ಈ ಭಾಗದಲ್ಲಿ ಸರಿಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಹಳ್ಳಿಗಳಿಗೆ ಸಂಪರ್ಕಕ್ಕೆ ಇದೇ ರಸ್ತೆಯಾಗಿದ್ದು, ರಸ್ತೆ ಪ್ಯಾಚ್ ವರ್ಕ್ ಕಳಪೆಯಿಂದ ಕೂಡಿರುವುದಕ್ಕೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.